ಆಳು ನೋಡಿ ಬಡ್ದಾಳ ಆಕಿ.
ಹಿಂಗಿದ್ರೆ ಬಾಳ್ ಬೀಳ್ತಾವ.
ಹಿಂಗ್ ಹಠ ಪಟ ಇದ್ರೆ ಬಾಳ ಬರ್ತಾವ.
ದೋಸ್ತ, ಚಪ್ಪಲೆ ಬಡದ್ಲಲ್ಲ.
ಆ? ಬಡ್ದಾಳಲ್ಲ.
ಅವೇನ್ ಪ್ಯಾರೆಗನ್ ಇದ್ದು ಲೂನಾರ್ ಇದ್ದು?
ತಗೊಳ್ಳಿ. ಬಡ್ಸ್ಕೊಂಡ್ರೆ ಐತಿ, ಮತ್ತೆ ಕಂಪನಿ ಹುಡುಕಾಡಕ್ ಹೊಂಟ್ರಿ ಮಗ. ಯಾರ ಬಡ್ದ್ರಿ? ಒಂದೂರಲ್ಲಿ ಕೊನೆ ಬೀದಿಲಿ ಇದ್ಳು ಒಬ್ಬಳು ಮುದ್ದು ದೇವತೆ. ಯಾರೋ ಇಷ್ಟಿನ ಬರ್ದರು, ಪುಸ್ತಕ ಬರ್ದರು, ಬಂದಿಲ್ಲಿ ಮಾತಾಡಪ್ಪ. ಪ್ರೀತಿ ಹಂಗಂತ ಹಿಂಗಂತ ಪಿಕ್ಚರ್ ತೆಗ್ದರು, ಪ್ರೀತಿ ರೀತಿ ನೋಡಪ್ಪ. ಬರದು ಕೊಡಂಗಲ್ಲಪ್ಪ. ಅನಿತಾ, ಓ ಅನಿತಾ, ಅನಿತಾ, ಓ ಅನಿತಾ.
ಭಾವಜೀವಿಯಾದ ಹೆಂಡತಿ ಒಂದೊಂದು ಸಲ ರಾಗರತಿ ಸುಖದ ಏರುಪೇರಿಗೆ ಸಿಲುಕಿ ತನ್ನ ಮಾನಸಿಕ ಸಮತೋಲನ ಕಳೆದುಕೊಳ್ಳದೆ ಇರಬೇಕಾದ್ರೆ ಗಂಡನ ಹೃದಯದಿಂದ ಹೊರಹೊಮ್ಮುವ ಪ್ರೀತಿ ಪ್ರೇಮದ ಸಂಜೀವಿನಿ ಅವಶ್ಯವಾಗಿ ಬೇಕೇ ಬೇಕು. ಆದರೆ ತಾಳು ಮೇಳು ಇಲ್ಲದ ನಮ್ಮ ಜೀವನದಲ್ಲಿ ಸುಖ ಎನ್ನುವುದು ಬರೀ ಕನಸಿನ ಮಾತು ಅಷ್ಟೇ. ಏನೇ ಆಗ್ಲಿ, ಹಣೆ ಬರದಲ್ಲಿ ಬರದಂತೆ ಆಗ್ಲೇಬೇಕಲ್ಲ.
ಹಾಯಾದ ಮನದ ಭಾರ, ತಡೆದಂಗ ಎಲ್ಲ ದ್ವಾರ, ಏನ ಏನಿದು ಎಂತ ಬೆರಗ.
ಕಟ್ಟೊಡಿದು ಹರಿದ ನೀರ, ತಟ್ಟಡಿದು ಕೊಚ್ಚೆ ಊರ, ಏನ ಏನಿದು ಇಂಥ ಬೆರಗ.
ಏನ ಏನಿದು
ಎಂತ ಬೆರಗ.
ರಾಮು, ನೀವೆಲ್ಲಿ?
ಯಾಕಮ್ಮವ್ರೆ, ನಾನು ಇಲ್ಲಿಗೆ ಬರಬಾರ್ದಾಗಿತ್ತ?
ಬರಬಾರ್ದಾಗಿತ್ತು ಅಂದಿಲ್ಲ, ಬಂದ ಕಾರಣ ಏನು ಅಂತ ಕೇಳಿದೆ.
ಕಾರಣ ತಿಳಿಸಿದ್ರು ಅದನ್ನ ನಿಭಾಯಿಸೋ ಶಕ್ತಿನ ನಿಮಗಿಲ್ಲ ಅಂದ್ಮೇಲೆ ತಿಳಿಸಿ ಆದ್ರೂ ಏನ್ ಪ್ರಯೋಜನ ಅಮ್ಮವ್ರೆ? ನಾನು ಬರ್ತೀನಿ.
ನಿಲ್ಲಿ ರಾಮು.
ಯಾಕಮ್ಮವ್ರೆ?
ಮಾತ್ ಮಾತಿಗೂ ಅಮ್ಮೋರೆ ಅಮ್ಮೋರೆ ಎಂದು ಯಾಕೆ ನನ್ನ ಹೃದಯದ ಮೇಲೆ ಬರ ಎಳಿತಾ ಇದ್ದೀರಾ?
ಅಣ್ಣ ಹಾಕಿರೋ ಒಡೆಯನ ಹೆಂಡತಿ ಅಂದ್ಮೇಲೆ ನಿಮಗ ಅಮ್ಮವ್ರೆ ಅಂತ ಕರೀಲಾರ್ದ ಇನ್ನೇನಂತ ಕರಿಬೇಕು ಅಮ್ಮವ್ರೆ?
ಸಾಕು ಸಾಕು ಸಾಕು. ನಿಮ್ಮ ಬಾಯಿಂದ ಬರುವ ಚುಚ್ಚು ಮಾತುಗಳನ್ನು ಕೇಳಿ ಸಹಿಸಿಕೊಳ್ಳೋ ಶಕ್ತಿ ನನಗಿಲ್ಲ ರಾಮು, ನನಗಿಲ್ಲ.
ಇಲ್ಲ, ನಾನು ಮಾತಾಡ್ದಕ್ಕೆ ನಿಮ್ಗೆ ಇಷ್ಟೊಂದು ಕೋಪ ಬರ್ತಿರ್ಬೇಕಾದ್ರೆ ನಮ್ಮಿಬ್ಬರ ಪ್ರೇಮದ ಬಳ್ಳಿಯನ್ನು ಚೂಟ್ ಹಾಕಿದೆಯಲ್ಲ, ನನಗೆ ಎಷ್ಟು ಕೋಪ ಬರಬಾರ್ದು ಅವತ್ತು.